ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿ ಕೆಲಸ ನೀಡುವಂತೆ ಆಗ್ರಹಿಸಿ ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಹುಚ್ಚಂಗಿದುರ್ಗ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಹೌದು, ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಟ್ಟಣಕ್ಕೆ ಆಗಮಿಸಿದ ನಾಗಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಚ್ಚಂಗಿದುರ್ಗ ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರು ಕೈಯಲ್ಲಿ ಗುದ್ದಿಗೆ, ಹಾರಿ, ಪಿಕಾಸಿ ಹಿಡಿದು ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನೂರು ದಿನಗಳ ಕಾಲ ಜನರಿಗೆ ಕೆಲಸ ನೀಡುವಂತೆ ಆಗ್ರಹಿಸಿದ್ದಾರೆ. ಈ ವರ್ಷ ಬರಗಾಲ ಹೆಚ್ಚಿರುವ ಕಾರಣ ಕೈಯಲ್ಲಿ ಕೆಲಸವಿಲ್ಲದೆ ಜೀವನ ನಡೆಸಲು ಕಷ್ಟವಾಗಿದೆ. ಈಗಾಗಲೇ ಗ್ರಾಮದಲ್ಲಿ ಬಹುತೇಕರು ಮನೆಗಳಿಗೆ ಬೀಗ ಹಾಕಿಕೊಂಡು ಕೂಲಿ ಅರಸಿ ಕಾಫಿ ಎಸ್ಟೇಟ್ಗಳತ್ತ ಹೊರಟು ಹೋಗಿದ್ದಾರೆ. ನಾವು ಕೂಲಿ ಕೆಲಸ ನೀಡುವಂತೆ ಈಗಾಗಲೇ ನಾಗಸಮುದ್ರ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದ್ದೇವೆ. ಅರ್ಜಿ ಸಲ್ಲಿಸಿ ಬಹಳಷ್ಟು ದಿನಗಳಾದರೂ ಕೂಡ ಇದುವರೆಗೂ ಕೂಡ ನಮಗೆ ಕೆಲಸ ನೀಡದೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನೀಡಿದ್ದಲ್ಲಿ ಗುಳೆ ಹೋಗುವವರ ಸಂಖ್ಯೆ ಕಡಿಮೆಯಾಗಲಿದೆ. ಬರಗಾಲದ ಸಂಕಷ್ಟದ ಸಮಯದಲ್ಲಿ ಜನರಿಗೆ ಇಂತಹ ಸಮಯದಲ್ಲಿಯೂ ಕೂಡ ಉದ್ಯೋಗ ಖಾತ್ರಿ ಕೆಲಸ ನೀಡದೆ ಹೋದರೆ ನಾವು ಬದುಕುವುದಾದರೂ ಹೇಗೆ ಎಂದು ಸ್ಥಳದಲ್ಲಿದ್ದ ಅಧಿಕಾರಿಗಳನ್ನು ನರೇಗಾ ಕೂಲಿ ಕಾರ್ಮಿಕರು ತರಾಟೆಗೆ ತೆಗೆದುಕೊಂಡರು. ವರದಿಗಾರರು ರುದ್ರೇಶ್, A to Z news, Molakalmuru.
ನಮ್ಗೆ ಯಾಕೆ ಒಂದು ಪಾಯಿಂಟ್ ಕೊಡೋದಿಲ್ಲ? ಅದೇ ಪಂಚಾಯತ್ನವರೇ ತಾನೇ ನಾವು.
ಬಂದು ಕೇಳಿ ನಾವು ಹೋಗಲ್ಲ, ನಾವು ಕೆರೆಲಿಂದ ಬಂದಿವಿ, ನಾವು ಹೋಗಲ್ಲ. ಬೀಡು ಬಂದು
ಅವ್ರು ಬರೋ ತನಕ ಹೋಗೋದಿಲ್ಲ. ಗಂಟೆ ಆಗ್ಲಿ ಇಲ್ಲೇ ಇರ್ತೀವಿ, ಸಾಯಂಕಾಲ ಆರು ಗಂಟೆ ಆಗ್ಲಿ ಇಲ್ಲೇ ಇರ್ತೀವಿ.
ಅಲ್ಲಿ ಬರ್ಬೇಕು, ಬೀಡು ಬಂದ್ರೆ ನಾವು ಕಳ್ಸ್ಬೇಕು.
ಕರೆ ಕರೆ ಕಳ್ಸಿ, ಕೊನೆ ನಾವಾಗ್ಬೇಕಂತೆ, ನಾವಾಗ್ಬೇಕಾಗತ್ತಾ? ಸಿಕ್ಸ್ ಫಾರಂ ಕೊಟ್ಟಿದ್ದೀವಿ. ಈ ಸಿಕ್ಸ್ ಫಾರಂ ನಲ್ಲಿ ಏನಾದ್ರೂ ತೊಂದ್ರೆ ಆದ್ರೆ ಅವ್ರ ಮೇಟೆನೆ ಕಟ್ಕೊಡ್ಬೇಕಂತೆ. ಆ ರೀತಿ ರೈಟಿಂಗ್ ಬರ್ಸ್ಕೊಂಡಿದ್ದಾನೆ. ಆ ಮೂರ್ ದಿನ ಕೆಲಸ ಕೊಡಂತ ಅಗ್ರಿಮೆಂಟ್ ಮಾಡ್ಕೊಡ್ಲಿ ಆತ.
ಇನ್ನೂಟ ఎనభై, ಇನ್ನೂಟ ఎనభై ఇస్తారు. అది మున్నూరు రూపాయలు అంటే ఇస్తలేదా? ఆవిడ మక్కన ఊడు కాదు, మక్కన ఇన్నూట ఎనభై ఇచ్చింది మాకే పేమెంట్ చేసి ఇచ్చింది.
చేసింది మున్నూట చిల్లర. దాని బరీ ఇన్నూరు వేస్తుంది, అట్లా చేస్తా ఉండారు. మరి ఇన్నూరు ఇన్నూరు ఒక్కొక్క ఒక్కొక్క బిల్లు ఇన్నూట యాభై, ఇన్నూట డెబ్బై అట్లా చేస్తారా? రూపాయి ಕೊಡೋದು.
ಮಕ್ಕಳು ಕಟ್ಕೊಂಡ ಹೋಗ್ಬೇಕು ಮಳೆಗೆ ಕೆಲಸ ಕೊಡ್ಬೇಕು. ನಡೆ ಮತ್ತೆ ಹಿಂಗೆ ಯಾಕೆ ಮಾಡೋದು ಮಾಡೋದ್ ನಮ್ಮನ್ನ? ಆಯ್ತು, ಇವಾಗ ಕೆಲಸ ಇಲ್ಲ ನಮಗೆ, ಇಲ್ಲ ಹೋಗ್ಬೇಕು ದೇಶ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.